ಎಲ್ಲರಿಗೂ ಹಾಯ್. ನಿನ್ನೆ ನಮ್ಮ ಮನೇಲಿ ಕಾರ್ತಿಕ ಹುಣ್ಣಿಮೆ ಇತ್ತಲ್ಲ, ಆ ಪೂಜೆ ಮಾಡಿದ್ದೀವಿ. ಎಲ್ಲರಿಗೂ ಕಾರ್ತಿಕ ಹುಣ್ಣಿಮೆ ಶುಭಾಶಯಗಳು. ನಾವು ನಿನ್ನೆ ಕಾರ್ತಿಕ ಹುಣ್ಣಿಮೆ ಪೂಜಾ ಯಾವ ಥರ ಮಾಡಿದ್ವಿ ಏನು ಅಂತ ಚಿಕ್ಕದಾಗಿ ಚೊಕ್ಕದಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಆ ವಿಡಿಯೋ ಏನಂತ ನೋಡೋಣ ಅಂದರೆ welcome back to Sushanthi vlogs Kannada. Kartika ಮಾಸದಲ್ಲಿ ಹುಣ್ಣಿಮೆ ಪೂಜೆ ಅಂದರೆ ನಾವು ಸಂಜೆನೇ ಮಾಡೋದು. ಸಂಜೆ ಈ ಥರ ಎಲ್ಲ ರೆಡಿ ಮಾಡಿದ ಮೇಲೆ ಫಸ್ಟು ದೀಪ ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ನಾವು ಸಂಕಲ್ಪನ ಮಾಡ್ಕೋಬೇಕು. ಹೂವು ಅಕ್ಷತೆ ತಗೊಂಡು ಸಂಕಲ್ಪ ಮಾಡಿ ಆ ದೇವ್ರ ಪಾದ ಹತ್ರ ಇಡಬೇಕು. ಆಮೇಲೆ ಒಂದು ಕಳಸದಲ್ಲಿ ನೀರು ತಗೊಂಡು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇಟ್ಟು ಕೈ ಇಟ್ಬಿಟ್ಟು ಒಂದು ಮಂತ್ರ ಹೇಳಬೇಕು. ಆ ಮಂತ್ರ ಏನಂದರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಯಸ್ಮಿನ್ ಸನ್ನಿಧಿಂ ಕುರು ಅಂತ ಮಂತ್ರ ಹೇಳಿ Puja ದ್ರವ್ಯಗಳ ಮೇಲೆ, ದೇವ್ರ ಮೇಲೆ, ನಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಅದಾದಮೇಲೆ ನಾವು ಯಾವುದೇ ಪೂಜೆ ಮಾಡಿದರೆ ಫಸ್ಟು ಗಣಪತಿ ಪೂಜೆ ಮಾಡ್ತೀವಲ್ಲ, ಇಲ್ಲಿ ನಾವು ತೊಪ್ಪೆ ತಗೊಂಡು ಗಣಪತಿ ಮಾಡಿ ಪೂಜೆ ಮಾಡ್ಬೋದು, ಇಲ್ಲ ಅರಿಶಿನ ಪೌಡರಲ್ಲಿ ಗಣಪತಿ ಮಾಡಿ ಪೂಜೆ ಮಾಡ್ಬೋದು. ನಾನಿಲ್ಲಿ ಉಂಡು ಅಡಿಕೆ ಇತ್ತಲ್ಲ, ಅಡಿಕೆ ಇಟ್ಟನೆ ಅಕ್ಷತೆ, ಹೂವು, ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಧೂಪ, ದೀಪ, ನೈವೇದ್ಯ ಎಲ್ಲ ಮಾಡಬೇಕು. ಫಸ್ಟು ಗಣಪತಿ ಪೂಜೆ ಮಾಡಬೇಕು. ನಾವು ಯಾವುದೇ ನೈವೇದ್ಯ ಇಟ್ರೂ, ಬಾಳೆಹಣ್ಣು ಏನೇ ಇಟ್ರೂ ಅದರ ಜೊತೆ ಒಂದು ಬೆಲ್ಲದ ಪೀಸು, ಗುಡಖಂಡ ಅಂತೀವಲ್ಲ, ಬೆಲ್ಲದ ಪೀಸು ಗುಡಖಂಡ ಇಟ್ಟರೆ ಆ ಗಣಪತಿಗೆ ತುಂಬ ಇಷ್ಟ ಅಂತೆ. ಯಾವಾಗ ಪೂಜೆ ಮಾಡಿದರೂ ಜೊತೇಲಿ ಒಂದು ಗುಡಖಂಡ ಇಟ್ಬಿಡಿ, ಬೆಲ್ಲದ ಪೀಸು ಇಟ್ಟು ನೈವೇದ್ಯ ಸಮರ್ಪಯಾಮಿ ಅಂತ ಮಂತ್ರ ಹೇಳಿ ಆರತಿ ಕೊಟ್ಬಿಡಿ. ಫಸ್ಟು ಗಣಪತಿ ಪೂಜೆ ಇಲ್ಲಿಗೆ ಆಗುತ್ತೆ. ಆಮೇಲೆ ಶಿವನ ಪೀಠ ಪೂಜೆ ಮಾಡಿ ಪೂಜೆನ ನಾವು ಈಗ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅರ್ಶಿನ, ಕುಂಕುಮ, ಅಕ್ಷತೆ, ಹೂವು ಹಾಕಿ ಪೀಠ ಪೂಜೆ ಮಾಡಿದ್ಮೇಲೆ ನಾವು ಈಗ ಪೂಜೆ ಸ್ಟಾರ್ಟ್ ಮಾಡೋಣ. ಕಾರ್ತಿಕ ಮಾಸ ಅಂದರೆ ಈಶ್ವರಗೆ ತುಂಬ ಇಷ್ಟ. ಈಶ್ವರ ಇಷ್ಟವಾದ ಕಾರ್ತಿಕ ಮಾಸದಲ್ಲಿ ನಾವು ಬಿಲ್ವಪತ್ರದಲ್ಲಿ ಅರ್ಚನೆ ಮಾಡಿದರೆ ತುಂಬ ಒಳ್ಳೆಯದು. ನಾನಿಲ್ಲಿ ಬಿಲ್ವಪತ್ರ ತಂದು ಒಂದ್ಸಲ ಚೆನ್ನಾಗಿ ತೊಳೆದಾದ್ಮೇಲೆ, ಧೂಳು ಎಲ್ಲ ಇರುತ್ತಲ್ಲ, ತೊಳೆದಾದ್ಮೇಲೆ ಒಂದು ಪ್ಲೇಟಲ್ಲಿಟ್ಟು ಅರ್ಶಿನ, ಕುಂಕುಮ, ಅಕ್ಷತೆ, ಹೂವು ಇಟ್ಟು ಈಗ ಆ ಶಿವನಿಗೆ ಬಿಲ್ವಾರ್ಚನೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬಿಲ್ವಾರ್ಚನೆ ಹೇಳ್ತಾ ಇರೋ ಮಂತ್ರನ ಹಾಕಿಲ್ಲ, ಯಾಕಂದರೆ ಇದಕ್ಕಿಂತ ಮುಂಚೆ ಒಂದು ವೀಡಿಯೋದಲ್ಲಿ, ಕಾರ್ತಿಕ್ ಸೋಮವಾರ ವೀಡಿಯೋದಲ್ಲಿ ಫುಲ್ಲು ಬಿಲ್ವಾರ್ಚನೆ ಮಾಡೋ ಮಂತ್ರ ಎಲ್ಲ ಅದರಲ್ಲಿದೆ. ನೀವು ಒಂದ್ಸಲ ಆ ವಿಡಿಯೋ ಚೆಕ್ಔಟ್ ಮಾಡಿ ಯಾವ ಥರ ಮಾಡಿದ್ವಿ ಅಂತ ಗೊತ್ತಾಗುತ್ತೆ. ಅದಕ್ಕೆ ಇಲ್ಲಿ ಸೈಲೆಂಟಾಗಿ ಇಟ್ಬಿಟ್ಟಿದ್ವಿ. ನೀವು ಮನೆಯಲ್ಲಿ ಬಿಲ್ವಾರ್ಚನೆ ಮಾಡುವಾಗ ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಹೀಗೆ 108 ನಾಮಗಳಿಂದ ಬಿಲ್ವಾರ್ಚನೆ ಮಾಡಬಹುದು. ಬಿಲ್ವಾರ್ಚನೆ ಮಾಡುವಾಗ ನಿಮಗೆ ಬಿಲ್ವಪತ್ರೆ ಸ್ವಲ್ಪ ಇದೆ, ಸಾಕಾಗಿಲ್ಲ ಅಂದರೆ ಅಕ್ಷತೆನೂ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹೂವುಗಳಿಂದನೂ ಬಿಲ್ವಾರ್ಚನೆ ಮಾಡ್ಕೋಬೋದು. ಓಕೆನಾ? ಈ ರೀತಿ ಬಿಲ್ವಾರ್ಚನೆ ಮಾಡಿದ ಮೇಲೆ ಆ ಪಕ್ಕದಲ್ಲಿ ನಾನು ದೇವಿಗೂ ಕೂರಿಸ್ಕೊಂಡಿದ್ನಲ್ಲ, ಕಾರ್ತಿಕ ಮಾಸದಲ್ಲಿ ಈಶ್ವರ ಪೂಜೆ ಮಾಡ್ತೀವಿ, ಜೊತೆಯಲ್ಲಿ ಆ ದೇವಿಗೆ ಪೂಜೆ ಮಾಡಿದ್ರೂ ತುಂಬ ಖುಷಿ ಆಗ್ತಾರೆ. ಸೊ ಅದಕ್ಕಾಗಿ ನಾನು ದೇವಿಗೆ ಪಕ್ಕದಲ್ಲಿ ಕೂರಿಸಿದ್ನಲ್ಲ, ಕುಂಕುಮಾರ್ಚನೆ ಇಲ್ಲಿ ಮಾಡ್ತಾ ಇದ್ದೀನಿ. ಕುಂಕುಮಾರ್ಚನೆ ಮಾಡುವಾಗ ನಾವು ಜಿಂಕೆ ಮುದ್ರಾ ಅಂತ ಬರುತ್ತೆ. ಜಿಂಕೆ ಮುದ್ರೆ ಅಂದರೆ ಈ ಥರ ಇಟ್ಟರೆ ನೋಡಿ ಜಿಂಕೆ ಥರ ಕಾಣಿಸ್ತಾ ಇದೆಯಲ್ಲ, ಈ ಥರ ಜಿಂಕೆ ಮುದ್ರೆ ಮಾಡಿಕೊಂಡು ನಾವು ಯಾವುದೇ ಕುಂಕುಮಾರ್ಚನೆ ಮಾಡಿದಾಗಲೂ ಈ ಜಿಂಕೆ ಮುದ್ರೆಯಲ್ಲೇ ಕುಂಕುಮಾರ್ಚನೆ ಮಾಡಬೇಕು. ಕುಂಕುಮಾರ್ಚನೆ ಆದಮೇಲೆ ಧೂಪ ದೀಪ ನೈವೇದ್ಯ ತೋರಿಸ್ಬೇಕಲ್ಲ, ಅದರಲ್ಲಿ ಫಸ್ಟು ನಾವು ಧೂಪ ತೋರಿಸ್ಬೇಕಾಗತ್ತೆ. ಗಂಧದ ಕಡ್ಡಿ ಆಗಲಿ, ಸಾಂಬ್ರಾಣಿ ಆಗಲಿ, ಯಾವುದೇ ಆಗಲಿ ಫಸ್ಟ್ ಈ ಥರ ಧೂಪ ತೋರಿಸ್ಬೇಕು. ಎಲ್ಲ ದೇವತೆಗಳಿಗೆ ತೋರಿಸಿದ್ಮೇಲೆ ಆಮೇಲೆ ಏಕಾರ್ತಿ ದೀಪ ತೋರಿಸ್ಬೇಕು. ಏಕಾರ್ತಿ ದೀಪ ಅಂದರೆ ಒಂದು ಸಣ್ಣ ದೀಪ ಇರುತ್ತೆ, ಅದರಲ್ಲಿ ತುಪ್ಪ ಬತ್ತಿ ಹಾಕ್ಕೊಂಡು ಆ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಸ್ವಲ್ಪ ಅಕ್ಷತೆಗಳು ಹೂವು ಇಟ್ಟು ಈ ಥರ ದೇವರಿಗೆ ಫಸ್ಟು ತೋರಿಸ್ಬೇಕಾಗುತ್ತೆ. ಧೂಪ ಆದಮೇಲೆ ಆ ಏಕಾರ್ತಿ ದೀಪ ತೋರಿಸ್ಬೇಕು.
ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಅದಾದಮೇಲೆ ನಾವು ಯಾವುದು ನೈವೇದ್ಯ ಮಾಡಿದ್ವೋ ಆ ನೈವೇದ್ಯ ತೋರಿಸ್ಬೇಕು. ಇಲ್ಲಿ ನಾವು ನಮ್ಮ ಅತ್ತೆ ಮನೆಯಲ್ಲಿ ಅಂದರೆ ಕಾರ್ತಿಕ ಹುಣ್ಣಿಮೆ ದಿನ ತಣ್ಣಿ ಕಾಳಿಂದ ಸ್ವೀಟ್ ರೆಸಿಪಿ ಮಾಡಿ ನಾವು ಆ ದೇವರಿಗೆ ನೈವೇದ್ಯ ಇಡ್ತೀವಿ.
ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ.
ಅದಾದಮೇಲೆ ಹಣ್ಣು ಕಾಯಿ ಎಲ್ಲನೂ ನೈವೇದ್ಯ ತೋರಿಸ್ಬೇಕು.
ಓಂ ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಮಹಾದೇವಾಯ ನಮಃ. ಶ್ರೀ ರಾಜರಾಜೇಶ್ವರ್ಯೈ ನಮಃ. ಶ್ರೀ ತುಳಸೀದೇವ್ಯೈ ನಮಃ.
ಅದಾದಮೇಲೆ 365 ಬತ್ತಿಗಳು ಸಿಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಆ ಥರ ಬತ್ತಿ ಮಾಡಿ ದೇವ್ರ ಹತ್ರ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ಒಂದು ಬತ್ತಿನೇ ಹಚ್ಚಬಾರ್ದು, ಎರಡು ಬತ್ತಿ ಅಂದರೆ 365 365 ಎರಡು ಬತ್ತಿ ತಗೊಂಡು ಹಚ್ಚಿದ್ರೆ ವರ್ಷ ಪೂರ್ತಿ ನಾವು ಆ ದೇವ್ರ ಹತ್ರ ಎರಡೆರಡು ಬತ್ತಿ ಹಚ್ತಾ ಇದ್ವಿ ಅಂತ. ಇದು ಮನೆ ಯಜಮಾನ ಕೈಯಲ್ಲೇ ದೀಪ ಹಚ್ಚಬೇಕು, ಹೆಂಗಸ್ರ ಕೈಗಿಂತ ಗಂಡಸ್ರ ಕೈಯಲ್ಲಿ ಯಜಮಾನ ಕೈಯಲ್ಲಿ ಹಚ್ಚಿದ್ರೆ ಒಳ್ಳೆಯದು. ಈ ದೀಪ ಹಚ್ಚುವಾಗ ನಾವು ದೀಪದಿಂದ ಇಲ್ಲ ಗಂಧದ ಕಡ್ಡಿಯಿಂದ ಹಚ್ಚಬೇಕು. ಈ ಬೆಂಕಿ ಪಟ್ಟಣ ಜೊತೆ ಹಚ್ಚಬಾರ್ದು. ಅವತ್ತು ನಮಗೆ ಸ್ವಲ್ಪ ಲೇಟ್ ಆಯ್ತು ಅಂತ ಬೆಂಕಿ ಪಟ್ಟಣ ಜೊತೆ ಹಚ್ಚಿಬಿಟ್ಟಿದ್ವಿ, ಸಾರಿ. ನೀವು ಆ ಥರ ಮಾಡಬೇಡಿ, ದೀಪದಿಂದ ಇಲ್ಲ ಗಂಧದ ಕಡ್ಡಿಯಿಂದ ಹಚ್ಚಬೇಕು. ಆಂಧ್ರ ಒಡಿಸ್ಸಾ ಕಡೆ ಕಾರ್ತಿಕ ಹುಣ್ಣಿಮೆ ದಿನ ಬೆಳಗ್ಗೆ 3 ಗಂಟೆಗೆ ಎದ್ದು ನದಿಗೆ ಹೋಗಿ ಸ್ನಾನ ಮಾಡಿ ಆ ನದಿಯಲ್ಲಿ ಈ ಥರ ದೀಪ ರೆಡಿ ಮಾಡಿ ಬಿಡ್ತಾರೆ. ನಮಗಿಲ್ಲಿ ನದಿ ಏನು ಇಲ್ವಲ್ಲ, ಸೊ ಮನೇಲೇ ನಾನು ಅವತ್ತು ಸಂಜೆ ಹುಣ್ಣಿಮೆ ದಿನ ಸಂಜೆ ಈ ಥರ ದೀಪ ರೆಡಿ ಮಾಡಿ ನೀರಲ್ಲಿ ಬಿಡ್ತೀನಿ. ಅದಕ್ಕಾಗಿ ಬಾಳೆ ದಿಂಡು ತಂದು ಒಂದು 5 ಈ ಥರ ಕಟ್ ಮಾಡಿ ಅದರಲ್ಲಿ ಅರಿಶಿನ ಕುಂಕುಮ ಹೂವು ಅಕ್ಷತೆ ಹಾಕಿ ಆ ತುಪ್ಪದ ಬತ್ತಿ ಇಟ್ಟು ಇನ್ನೊಂದು ಕಡೆ 5 ನಲ್ಲಿಕಾಯಿ ದೀಪನೂ ರೆಡಿ ಮಾಡ್ತಾಯಿದ್ದೀನಿ. ಆಂಧ್ರ ಒಡಿಶಾ ಕಡೆ ನಲ್ಲಿ ಗಿಡ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಅಲ್ಲೇ ಅಡುಗೆ ಮಾಡಿ ಸಂಜೆ ಊಟ ಮಾಡಿ ಅವತ್ತು ಪೂಜೆ ಮಾಡಿ ಬರ್ತಾರೆ. ನಮಗೆ ಆ ಅನುಕೂಲ ಇಲ್ವಲ್ಲ, ಮನೆಗೆ ನಲ್ಲಿಕಾಯಿ ತಂದು ಈ ಥರ 5 ದೀಪ ರೆಡಿ ಮಾಡಿ ಆ ದೇವ್ರ ಮುಂದೆ ಹಚ್ಚಬೇಕು. ಅದಾದಮೇಲೆ ಈಶ್ವರಗೆ 5 ಮುಖಗಳಿದೆಯಲ್ಲ, ಸೊ ಅದಕ್ಕಾಗಿ ನಾವಿಲ್ಲಿ 5 ದೀಪಗಳು ರೆಡಿ ಮಾಡಬೇಕು. ಆ 5 ದೀಪಗಳು ತುಪ್ಪದ ಬತ್ತಿಯಲ್ಲೇ ರೆಡಿ ಮಾಡಬೇಕು. ರೆಡಿ ಮಾಡಿದ ಮೇಲೆ ಇಬ್ಬರು ದಂಪತಿಗಳು, ಆ ಆದಿ ದಂಪತಿಗಳಂದರೆ ಶಿವ ಪಾರ್ವತಿಗೆ ಪೂಜೆ ಸಲ್ಲಿಸಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಪ್ಲೇಟಲ್ಲಿ ನೀರು ಹಾಕಿ ಅರಿಶಿನ ಕುಂಕುಮ ಅಕ್ಷತೆ ಹೂವು ಪೆಟಲ್ಸ್ ಜೊತೆ ರೆಡಿ ಮಾಡಿದ್ದೀನಿ. ಅದರಲ್ಲಿ ನಾವು ರೆಡಿ ಮಾಡಿರೋ ಬಾಳೆ ದಿಂಡು ದೀಪಗಳು ಬಿಡಬೇಕು. ನೋಡ್ತಾ ಇದ್ರಲ್ಲ, ಕಾರ್ತಿಕ ಮಾಸದಲ್ಲಿ ನದಿಯಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿ ದೀಪಗಳೆಲ್ಲ ರೆಡಿ ಮಾಡಿ ಆಮೇಲೆ ಆ ನದಿಯಲ್ಲಿ ಬಿಡ್ತಾರೆ. ಆ ಕಡೆಯವರು ಈ ಕಡೆಯವರು ಬಿಡ್ತಾರೆ. ಬೆಳಗ್ಗೆ ನೋಡುವಾಗ ಆ ನದಿಯೆಲ್ಲ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಆಂಧ್ರ ಒಡಿಸ್ಸಾ ಕಡೆ ಮಾಡ್ತಾರೆ.
ನಾವಿಲ್ಲಿ ಇದೀವಲ್ಲ, ನಮಗೆ ನದಿ ಏನಿಲ್ಲ, ಸೊ ಅದಕ್ಕಾಗಿ ಈ ಥರ ಪ್ಲೇಟಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆದಮೇಲೆ ಈ ಥರ ಮಹಾಮಂಗಳಾರತಿ ಮಾಡಬೇಕು. ಹುಣ್ಣಿಮೆ ದಿನ ನಾವು ದಿನ ಎಲ್ಲ ಉಪವಾಸ ಇದ್ದು ರಾತ್ರಿ ಪೂಜೆ ಆದಮೇಲೆ ನಮ್ಮ ಅತ್ತೆ ಮನೇಲಿ ಊಟ ಮಾಡ್ಬೋದು. ಬಟ್ ಕೆಲವರು ಊಟ ಮಾಡಲ್ಲ. ನಮ್ಮ ಅತ್ತೆ ಮನೇಲಿ ನೈಟ್ ಪೂಜೆ ಆದಮೇಲೆ ಊಟ ಮಾಡ್ಬೋದಂತೆ. ನಾನು ಬೆಳಗ್ಗಿಂದ ಉಪವಾಸ ಇದ್ದು ಸಂಜೆ ದೀಪ ಎಲ್ಲ ಬಿಟ್ಟು ಪೂಜೆ ಎಲ್ಲ ಮಾಡಿದ ಮೇಲೆ ನಾನು ಊಟ ಮಾಡಿದ್ದೆ. ಕಾರ್ತಿಕ ಹುಣ್ಣಿಮೆ ದಿನ ಬೆಳಗ್ಗೆನಾದರೂ ನೀವು ಈ ಥರ ದೀಪ ರೆಡಿ ಮಾಡಿ ತುಳಸಿ ದೇವಿ ಹತ್ರ ಮುಂದೆನೂ, ಅಂದರೆ ತುಳಸಿ ದೇವಿ ಮುಂದೆನೂ ಬಿಡ್ಬೋದು. ಇಲ್ಲ ನಮ್ಮ ಮನೆ ದೇವ್ರ ಮನೆ ಇರುತ್ತಲ್ಲ, ಅಲ್ಲಿನೂ ಒಂದು ಪ್ಲೇಟಲ್ಲೋ ಬೇಷನಲ್ಲೋ ರೆಡಿ ಮಾಡಿ ದೀಪಗಳು ಬಿಡ್ಬೋದು. ಆವತ್ತು ತುಂಬ ಒಳ್ಳೆಯದಂತೆ. ಹುಣ್ಣಿಮೆ ದಿನ ಬೆಳಗ್ಗೆನೋ ಸಂಜೆ ಯಾವತ್ತಾದ್ರೂ ಬಿಡ್ಬೋದು. ಈ ಥರ ಎಲ್ಲ ಆದಮೇಲೆ ಅಕ್ಷತ ಹೂವು ಹಾಕ್ಕೊಂಡು ಒಂದು 3 ಬಾರಿ ಪ್ರದಕ್ಷಿಣೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ನಂತರ ನಾನು ನಮ್ಮ ಮನೆಯವರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ದೀವಿ.
ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಿಕ ನಿಜಾರುಣ ಪ್ರಭಾಪೂರ ಮಜ್ಜದ್ಬ್ರಹ್ಮಾಂಡ ಮಂಡಲ.
ಕಾರ್ತಿಕ ಮಾಸದಲ್ಲಿ ಈಶ್ವರಗೆ ಬಿಲ್ಲವಾರ್ಚನೆ ಎಲ್ಲ ಮಾಡಿ ಪೂಜೆ ಮಾಡ್ತೀವಲ್ಲ, ಹಾಗೆಯೇ ದೇವಿಗೆ ಕುಂಕುಮಾರ್ಚನೆ ಎಲ್ಲ ಮಾಡಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿದರೆ ಅಷ್ಟೇ ಒಳ್ಳೆಯದು. ಆಮೇಲೆ ನಮಗೆ ಆ ಪಾರಾಯಣ ಮಾಡಿದಾಗ ಒಂಥರ ಏನೋ ಭಕ್ತಿ ಭಾವನೆ ಬರುತ್ತೆ. ಅದಕ್ಕಾಗಿ ನೀವು ಪೂಜೆ ಎಲ್ಲ ಆದಮೇಲೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ. ಇವೆಲ್ಲ ಆದಮೇಲೆ ರಾತ್ರಿ ನಾವು ಚಂದ್ರನ ನೋಡಿ ಊಟ ಮಾಡಬೇಕಾಗತ್ತೆ. ಕಾರ್ತಿಕ ಹುಣ್ಣಿಮೆ ದಿನ ನಮಗಿಲ್ಲಿ 3 ದಿನ ಮಳೆಯಿಂದ ಚಂದ್ರನೇ ಕಾಣಿಸ್ತಾ ಇಲ್ಲ. ಆವತ್ತು ನಮ್ಮ ಪೂಜೆ ಎಲ್ಲ ಆದಮೇಲೆ ನಿನ್ನೆ ಚಂದ್ರ ಕಾಣಿಸ್ತು. ಆವಾಗ ಚಂದ್ರನಿಗೆ ನಾವು ಧೂಪ ದೀಪ ನೈವೇದ್ಯ ಅಕ್ಷತೆ ಎಲ್ಲ ಹಾಕಿ ಆರತಿ ಎಲ್ಲ ತೋರಿಸಿದ ಮೇಲೆ ಪೂಜೆ ಮಾಡಿದ ಮೇಲೆ ನಾನು ಆವತ್ತು ಊಟ ಮಾಡಿದೆ. ಈ ಥರ ಹುಣ್ಣಿಮೆ ದಿನ ಆ ಚಂದ್ರನಿಗೆ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಂತೆ. ಅಂದರೆ ಇದೆಲ್ಲ ಆಂಧ್ರ ಒಡಿಸ್ಸಾ ಕಡೆ ಈ ರೀತಿ Puja ವಿಧಿ ವಿಧಾನಗಳು ಮಾಡ್ತಾರೆ. ನಾವು ಇಲ್ಲಿ ಅದೇ ಥರ ಮಾಡಿದ್ವಿ. ನಿಮಗೆ ನಮ್ಮ ಕಾರ್ತಿಕ ಹುಣ್ಣಿಮೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.